ಶುಭೋದಯ ಎಲ್ಲರಿಗೂ. ಇವತ್ತು ನಾಗರ ಪಂಚಮಿಗೆ ಪ್ರಸಾದಕ್ಕೆ ಎಳ್ಳುಂಡೆ ಮತ್ತು ಪಂಚಕಜ್ಜಾಯ ಮಾಡೋಣಂತೆ. ಈಗ ಫಸ್ಟ್ ಎಳ್ಳುಂಡೆ ಹೇಳ್ತೇನೆ. ಅದು ಬೇಕಾಗುವುದೇನೆಂದರೆ ಒಂದು ಕಪ್ ಎಳ್ಳಿಗೆ ಅರ್ಧ ಕಪ್ ಬೆಲ್ಲ ಮತ್ತು ಸ್ವಲ್ಪ ತುಪ್ಪ ಅಷ್ಟೇ ಬೇಕಾಗೋದು. ಮಾಡುವ ಈಗ. ಈಗ ನೋಡಿ, ಕಡಾಯಿ ಇಟ್ಕೊಂಡು ಅದು ಬಿಸಿ ಆದ ತಕ್ಷಣ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಬಿಡುವ, ಬೆಲ್ಲ ಕರಗಿಸ್ಲಿಕ್ಕೆ. ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಬಿಡೋಣ. ಬೇಕಂದ್ರೆ ಒಂಚೂರು ನೀರು ಹಾಕ್ಕೋಬೋದು, ನಾ ಇಲ್ಲಿ ನೀರು ಹಾಕೋತಾ ಇಲ್ಲ, ತುಪ್ಪ ಹಾಕ್ಕೊಂಡೇನೆ. ನೋಡಿ, ಬೆಲ್ಲ ಕರಗಿದೆ. ಹಿಂಗೆ ಒಂಚೂರು ಗಮ್ಮ ಟೈಪ್ ಬಂದರೆ ಸಾಕು, ಆಣ ಆಗ್ಬೇಕಂತೇನಿಲ್ಲ. ಜೋರಾಗಿ ಒಂದೆರಡು ನಿಮಿಷ ಕುದಿಸ್ಕೊಂಡು ಈಗ ಎಳ್ಳು ಹಾಕ್ಕೊಂಬಿಡುವ. ಒಂದು ಕಪ್ ಎಳ್ಳಿಗೆ ಒಂದು ಅರ್ಧ ಕಪ್ಪು ಸಾಕು, ಬೇಕಂದ್ರೆ ಮುಕ್ಕಾಲು ಕಪ್ ಜಾಸ್ತಿ ಬೆಲ್ಲ ಬೇಕಂದ್ರೆ ಮುಕ್ಕಾಲು ಕಪ್ ಹಾಕ್ಕೊಂಬಿಡಿ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಬಿಡುವ, ಸಾಕು, ಇಷ್ಟೇ ಆದ್ರೆ ಸಾಕು. ನೀವು ಇದು ಕೆಂಪು ಕಪ್ಪೆಳ್ಳಿಂದ ಬೇಕಾದರೆ ಮಾಡ್ಕೋಬೋದು, ಬಿಳಿ ಎಳ್ಳಿಂದ ಬೇಕಾದರೆ ಮಾಡ್ಕೋಬೋದು, ಎರಡು ಒಟ್ಟಿಗೆ ಹಾಕಿನೂ ಮಾಡ್ಕೋಬೋದು, ಬಿಳಿ ಮತ್ತು ಕಪ್ಪು ಎರಡೂ ಹಾಕಿನೂ ಮಾಡ್ಬೋದು. ಇದು ಎರಡು ಸ್ಪೂನ್ ತುಪ್ಪ ಹಾಕಿದರೆ ಗಟ್ಟಿ ಆಗೋದಿಲ್ಲ, ಉಂಡೆ ಚೆನ್ನಾಗಿ ಬರ್ತದೆ ನೋಡಿ. ಇಷ್ಟಾದರೆ ಸಾಕು. ಈಗ ಒಂದು ಸ್ವಲ್ಪ ತಣ್ಣಗಾಗಲಿ, ಅಲ್ಲಿ ತನಕ ನಾವು ಪಂಚಕಜ್ಜಾಯ ಮಾಡುವ. ನೋಡಿ, ಈಗ ಪಂಚಕಜ್ಜಾಯಕ್ಕೆ ಹೇಳ್ತೇನೆ ನೋಡಿ. ಪಂಚಕಜ್ಜಾಯ ಅಂದರೆ ಐದು ಐಟಮ್ ಹಾಕಿ ಮಾಡೋದು ದೇವ್ರಿಗೆ ನೈವೇದ್ಯಕ್ಕೆ. ಬೆಲ್ಲ, ಕಾಯಿ ತುರಿ, ನೀವು ಕಾಯಿ ತುರಿ ಎಷ್ಟು ಬೇಕಾದ್ರೆ ಹಾಕೋಬೋದು, ಹೆಚ್ಚು ಹಾಕೊಂಡ್ರು ಚೆನ್ನಾಗಿ ಅನ್ನಿಸ್ತದೆ, ಏನು ತೊಂದರೆ ಇಲ್ಲ. ಇದು ಅಳ್ಳು, ಅಳ್ಳು ಅಂದರೆ ನೀವು ಜೋಳದ್ದು ಸಿಗ್ತದೆ, ಭತ್ತದ್ದು ಸಿಗ್ತದೆ, ನಿಮ್ಗೆ ಯಾವ್ದು ಸಿಗ್ತದೋ ಅದು ಹಾಕ್ಕೊಳ್ಳೋದು. ಮತ್ತು ಪೇಪರ್ ಅವಲಕ್ಕಿ, ಎಳ್ಳು, ಇದು ನಾನು ತುಪ್ಪದಲ್ಲಿ ಒಂಚೂರು ಹುರ್ಕೊಂಡಿದ್ದೇನೆ, ಟೇಸ್ಟ್ ಆಗ್ತದೆ ಹೇಳಿ. ಇದು ಏಲಕ್ಕಿ ಮತ್ತು ಏಲಕ್ಕಿ ಪೌಡ್ರು, ಇದು ತುಪ್ಪ, ಇಷ್ಟೇ ಐಟಮ್ ಬೇಕಾಗೋದು. ಈಗ ಮಾಡೋದು ಹೇಳಿ ನೋಡುವ. ಈಗ ಫಸ್ಟ್ ಏನು ಮಾಡೋಣ, ಕಾಯಿ ಹಾಕ್ಕೋಬೇಕು. ಅದಕ್ಕೆ ಬೇಕಾದಷ್ಟು ಬೆಲ್ಲ, ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಚೆಂದಾಗಿ ಕಲಿಸ್ಕೊಂಬಿಡೋಣ.
ಈಗ ನೋಡಿ, ಇದಕ್ಕೆ ಅವಲಕ್ಕಿ ಹಾಕ್ಕೊಳ್ಳೋದು, ಇದಕ್ಕೆ ಅಳ್ಳು ಹಾಕ್ಕೊಂಬಿಡೋಣ, ಇದಕ್ಕೆ ಎಳ್ಳು. ನೀವು ಹುರಿದು ತುಪ್ಪದಲ್ಲಿ ಹುರಿದು ಹಾಕ್ಕೊಂಡ್ರು ನಡೀತದೆ, ಹಾಗೆ ಹಾಕ್ಕೊಂಡ್ರು ನಡೀತದೆ. ಇದು ಏಲಕ್ಕಿ ಪುಡಿ. ಅಷ್ಟು ಹಾಕ್ಕೊಂಡು ಚೆಂದಾಗಿ ಕಲಿಸ್ಕೊಂಡ್ರೆ ಆಯಿತು, ಪಂಚಕಜ್ಜಾಯ ರೆಡಿ. ಪ್ರಸಾದಕ್ಕೆ ಪಂಚಕಜ್ಜಾಯ ರೆಡಿ ಆಯ್ತು ನೋಡಿ, ಇಷ್ಟೇ. ಇಲ್ಲಿ ನೋಡಿ ಇಷ್ಟಾಗಿರ್ತದೆ. ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕಟ್ಕೋಬೇಕಿದು, ಆಮೇಲೆ ಗಟ್ಟಿಯಾಗಿ ಬಿಡ್ತದೆ. ಏನು ಗಟ್ಟಿಯಾದರೂ ಏನು ಟೆನ್ಷನ್ ತಗೊಳ್ಳುವಂಥದ್ದಿಲ್ಲ. ಮತ್ತೊಂಚೂರು ಬೆಲ್ಲ ಬಿಸಿಗಿಡೋದು, ಒಂಚೂರು ನೀರು, ಒಂಚೂರು ತುಪ್ಪ ಹಾಕೋದು, ಒಂದು ಸ್ಪೂನ್ ತುಪ್ಪ ಒಂದು ಸ್ಪೂನ್ ನೀರು ಹಾಕಿದರೆ ಆಯಿತು. ಮತ್ತೊಂಚೂರು ಬೆಲ್ಲ ಕರಗಿಸಿ ಹಾಕ್ಕೊಂಬಿಡಿ, ಸರಿ ಆಗ್ತದೆ ನೋಡಿ, ಚೆನ್ನಾಗಿ ಬರ್ತದೆ. ಒಂದು ಕಪ್ ಎಳ್ಳಿಗೆ ಮುಕ್ಕಾಲು ಕಪ್ ಬೆಲ್ಲ ಸಾಕು. ಮತ್ತು ಹೆಚ್ಚು ಬೇಕಂದ್ರೆ ಹಾಕ್ಕೊಳ್ಳಿ, ಕಡಿಮೆ ಬೇಕಂದ್ರೂ ಮಾಡ್ಕೋಬೋದು. ಹಾಗೇನಾದ್ರು ಗಟ್ಟಿ ಆಯ್ತಂದ್ರೂ ಒಂಚೂರು ಬೆಲ್ಲ ಬಿಸಿ ಮಾಡಿಕೊಂಡು ಹಾಕ್ಕೊಂಬಿಡಿ, ಸರಿ ಆಗ್ತದೆ ನೋಡಿ, ಚೆನ್ನಾಗಿ ಬರ್ತದೆ ನೋಡಿ. ನೋಡಿ, ನಾನು ಎಳ್ಳು ನೂರೈವತ್ತು ಗ್ರಾಮ್, ಒಂದು ಕಪ್ ಅಂದ್ರೆ ಒಂದು ಹೆಚ್ಚು ಕಮ್ಮಿ ನೂರೈವತ್ತು ಗ್ರಾಮ್, ನೂರೈವತ್ತು ಗ್ರಾಮ್ ಎಳ್ಳಿಗೆ ನೂರೈವತ್ತು ಗ್ರಾಮ್ ಬೆಲ್ಲ ಹಾಕಿದ್ದೇನೆ. ಹದಿನೈದು ಉಂಡೆ ಆಗಿದೆ, ಎಳ್ಳುಂಡೆ ಹದಿನೈದು ಉಂಡೆ ಆಗಿದೆ. ಈಗ ನೋಡಿ, ಎಳ್ಳುಂಡೆ ರೆಡಿ, ಪಂಚಕಜ್ಜಾಯ ರೆಡಿ. ನಾಗಪ್ಪನ ನೈವೇದ್ಯಕ್ಕೆ ಎಳ್ಳುಂಡೆ ಮತ್ತು ಪಂಚಕಜ್ಜಾಯ ಮಾಡ್ಕೊಳ್ಳಿ. Thank you.